Hello everyone, welcome to Anushruthi Art Zone. ಮಾರ್ಕೆಟ್ನಿಂದ ಶುಂಠಿ ತಂದಿರ್ತೀವಿ, ಅದರಲ್ಲಂತೂ ಎಷ್ಟೊಂದು ಮಣ್ಣು ಹತ್ತಿರುತ್ತೆ ಅಲ್ವಾ? ಬೇಕಂದಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತ ಕುತ್ಕೊಳ್ಳೋದಕ್ಕೆ ಎಷ್ಟೊಂದು ಟೈಮ್ ಆಗಿಬಿಡುತ್ತೆ ಅಲ್ವಾ? ಹಾಗಾಗಿ ನೀವು ಮಾರ್ಕೆಟಿಂದ ತಂದ ತಕ್ಷಣವೇ ಇದನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಅದಕ್ಕೋಸ್ಕರ ಒಂದು ಬೌಲ್ನಲ್ಲಿ ಶುಂಠಿಯನ್ನು ಇಟ್ಬಿಟ್ಟು ಅದಕ್ಕೆ ಬಿಸಿಯಾಗಿರುವಂತಹ ನೀರನ್ನು ಹಾಕಬೇಕು. ನಂತರ ಹೀಗೆ ಐದರಿಂದ ಹತ್ತು ನಿಮಿಷ ಬಿಟ್ಟುಬಿಡಿ. ನೀರಿನಲ್ಲಿ ಅದು ಸ್ವಲ್ಪ ಇರೋದ್ರಿಂದ ಅದರಲ್ಲಿ ಹತ್ತಿಕೊಂಡಿರುವಂತಹ ಮಣ್ಣನ್ನು ಕ್ಲೀನ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ಇದನ್ನು ನೀವು ಕೈನಿಂದ ನೋಡಿ ಈ ರೀತಿ ತಿಕ್ಕುತ್ತಾ ಹೋದರೆ ಅದರ ಮೇಲೆ ಹತ್ತಿರುವ ಮಣ್ಣು ಬಿಟ್ಕೊಳ್ಳುತ್ತೆ. ನೋಡಿ, ಎಷ್ಟು ಸಾಧ್ಯವೋ ಅಷ್ಟು ಕೈನಿಂದ ತಿಕ್ಕಿ ಆದ ನಂತರ ಇನ್ನೂ ಪೂರ್ತಿಯಾಗಿ ಇದರಲ್ಲಿರುವ ಮಣ್ಣು ಹೋಗಿಲ್ಲ. ಅದಕ್ಕೆ ಏನು ಮಾಡಬೇಕು ಗೊತ್ತಾ? ಒಂದು ಬ್ರಷನ್ನು ತಗೊಂಡ್ಬಿಟ್ಟು ನೋಡಿ ಶುಂಠಿ ಮೇಲೆ ಈ ಥರ ಉಜ್ಜುತ್ತಾ ಹೋಗಬೇಕು. ಇದರಿಂದ ಸಂದಿಯಲ್ಲಿ ಉಳಿದಿರುವಂತಹ ಮಣ್ಣು ಪೂರ್ತಿಯಾಗಿ ಬಿಟ್ಕೊಂಡು ಹೋಗುತ್ತೆ. ಈಗ ಈ ನೀರು ತುಂಬಾ ಗಲೀಜಾಗಿದೆ, ಇದನ್ನು ಚೇಂಜ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಿಮಗೆ ಈಗ ವ್ಯತ್ಯಾಸ ಗೊತ್ತಾಗ್ತಾ ಇದೆ ಅಲ್ವಾ? ಮೊದಲಿಗೆ ಈ ಶುಂಠಿ ಹೇಗಿತ್ತು, ಈಗ ಹೇಗಾಯಿತು ಅಂತ. ಇದರಲ್ಲಿರುವ ಮಣ್ಣೇನೋ ಆಲ್ಮೋಸ್ಟ್ ಹೋಯಿತು, ಆದರೆ ಕೆಲವೊಂದು ಸಲ ಒಂದು ಸೈಡ್ನಲ್ಲಿ ಅಷ್ಟೊಂದಾಗಿ ಸರಿ ಇರೋದಿಲ್ಲ, ಕೆಟ್ಟ ಹಾಗೆ ಆಗಿರುತ್ತೆ ಅಲ್ವಾ? ಹಾಗಿದ್ದಾಗ ನೀವು ಆ ಭಾಗವನ್ನು ಚಾಕುವಿನಿಂದ ಕಟ್ ಮಾಡಿ ತೆಗೆದುಬಿಡಬೇಕು. ಇಲ್ಲ ಅಂದರೆ ಪೂರ್ತಿ ಶುಂಠಿ ಹಾಳಾಗುವ ಚಾನ್ಸಸ್ ಇರುತ್ತೆ. ಹಾಗೆಯೇ ಕೆಲವರು ಇದರ ಮೇಲಿನ ಸಿಪ್ಪೆ ಸಮೇತ ಶುಂಠಿಯನ್ನು ಉಪಯೋಗಿಸ್ತಾರೆ, ಕೆಲವರು ಸಿಪ್ಪೆಯನ್ನು ತೆಗೆಯುತ್ತಾರೆ. ನೀವು ಸಿಪ್ಪೆ ತೆಗೆದು ಉಪಯೋಗಿಸೋದಾದರೆ ಅದನ್ನು ಕೂಡ ಹೀಗೇನೆ ಮಾಡಿ ಇಟ್ಕೊಂಡ್ಬಿಡಬಹುದು. ಇಷ್ಟು ಮಾಡಿ ಒಮ್ಮೆ ಒಳ್ಳೆ ನೀರಿನಿಂದ ತೊಳೆದು ಸ್ವಲ್ಪ ಅದನ್ನು ಆರೋದಕ್ಕೆ ಬಿಟ್ಟು ನಂತರ ಒಂದು ಡಬ್ಬಿಯಲ್ಲಿ ಇಟ್ಕೊಂಡ್ಬಿಟ್ರೆ ನೀವು ಪ್ರತಿದಿನ ಅಡುಗೆ ಮಾಡುವಾಗ ಈಸಿಯಾಗಿ ಶುಂಠಿಯನ್ನು ಬಳಸಬಹುದು. ಆ ಹೊತ್ತಿನಲ್ಲಿ ಕ್ಲೀನ್ ಮಾಡುವ ಅವಶ್ಯಕತೆ ಬರೋದಿಲ್ಲ. ನೋಡಿ, ಹೀಗೆ ಇಟ್ಕೊಂಡ್ಬಿಟ್ರೆ ಪ್ರತಿದಿನ ಟೀ ಮಾಡುವಾಗ ಅಥವಾ ಸಾರು ಪಲ್ಯಗಳಿಗೆ ಹಾಕುವಾಗ ಡೈರೆಕ್ಟಾಗಿ ಉಪಯೋಗಿಸಬಹುದು. ನೀವು ಈ ಸಲ ಮಾರ್ಕೆಟ್ನಿಂದ ಶುಂಠಿ ತಂದಾಗ ಈ ರೀತಿ ಅದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ನೀವು ಈ ರೀತಿ ಡ್ರೈ ಫ್ರೂಟ್ಸ್ಗಳನ್ನು ತರ್ತಾ ಇರ್ತೀರಿ ಅಲ್ವಾ? ಕೆಲವೊಂದು ಸಲ ಹೆಚ್ಚಿಗೆ ತಂದಿರ್ತೀವಿ, ಅದನ್ನು ಹಾಗೇ ಹೊರಗಡೆಗೆ ಇಟ್ಬಿಟ್ರೆ ಮುಗ್ಗಾಗ್ಬಿಡುತ್ತೆ. ಅದಕ್ಕೆ ನೋಡಿ, ಒಂದು ಚಿಕ್ಕ ಬಾಟಲಿನಲ್ಲಿ ಎಷ್ಟು ಬೇಕೋ ಅಷ್ಟು ಬಳಸೋದಕ್ಕೆ ತೆಗೆದುಕೊಂಡ್ಬಿಟ್ಟು ಉಳಿದಿದ್ದನ್ನು ಚೆನ್ನಾಗಿ ಏರ್ ಟೈಟ್ ಪ್ಯಾಕ್ ರೀತಿ ನೀವು ಪ್ಯಾಕ್ ಮಾಡ್ಕೋಬೇಕಾಗತ್ತೆ. ಇವೆಲ್ಲ ಎಷ್ಟು ಕಾಸ್ಟ್ಲಿ ಐಟಮ್ಗಳಲ್ವಾ, ಹಾಗಾಗಿ ಮುಗ್ಗಾಯಿತು ಅಂತ ಬಿಸಾಕೋದಕ್ಕೆ ಆಗುತ್ತಾ?
ನಂತರ ಈ ಪ್ಯಾಕೆಟನ್ನು ಸುಮ್ಮನೆ ಮುದುಡಿ ಇಟ್ಬಿಡೋದಕ್ಕಿಂತ ನೋಡಿ ಈ ರೀತಿಯಾಗಿ ಅದನ್ನು ನೀಟಾಗಿ ಪೂರ್ತಿ ಗಾಳಿ ಹೊರಗೆ ಹೋಗೋದಂಗೆ ಫೋಲ್ಡ್ ಮಾಡ್ತಾ ಬನ್ನಿ. ವಿಡಿಯೋದಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ ಅಲ್ವಾ? ಈ ತರಹ ನೀವು ಟೈಟಾಗಿ ಇದನ್ನು ಫೋಲ್ಡ್ ಮಾಡಿ ನಂತರ ಒಂದು ರಬ್ಬರ್ ಬ್ಯಾಂಡನ್ನು ಹಾಕಿಬಿಟ್ಟು ಫ್ರಿಜ್ನಲ್ಲಿ ಇಟ್ಕೊಂಡ್ಬಿಟ್ರೆ ಇದು ಎಷ್ಟು ದಿನ ಆದ್ರೂ ಹಾಳಾಗೋದಿಲ್ಲ. ಮತ್ತು ಈ ಚಿಕ್ಕ ಬಾಟಲಿನಲ್ಲಿ ಖಾಲಿ ಆದ ನಂತರ ಈ ರೀತಿ ಪ್ಯಾಕ್ ಮಾಡಿ ಒಳಗಿಟ್ಟಿರೋದನ್ನು ಮತ್ತೆ ಇದರಲ್ಲಿ ತೆಗೆದುಕೊಂಡ್ಬಿಟ್ಟು ಉಪಯೋಗಿಸ್ಕೊಳ್ಬಹುದು. ಇನ್ನು ನಿಂಬೆಹಣ್ಣುಗಳು ಹಾಗೆ ಅಲ್ವಾ, ತಂದು ಒಂದೆರಡು ದಿನಕ್ಕೇ ಒಣಗಿದ ಹಾಗೆ ಆಗಿಬಿಡುತ್ತೆ. ಆಮೇಲೆ ಅದರಲ್ಲಿ ನಿಂಬೆ ರಸ ಕೂಡ ಚೆನ್ನಾಗಿ ಬರೋದಿಲ್ಲ. ನಿಂಬೆಹಣ್ಣು ತುಂಬ ದಿನಗಳವರೆಗೇ ಫ್ರೆಶ್ ಆಗಿ ಇರಬೇಕು, ಬೇಗನೆ ಒಣಗೋಗಬಾರ್ದು ಅಂದರೆ ನೋಡಿ ನೀವು ಒಂದು ನ್ಯೂಸ್ ಪೇಪರ್ನ ತಗೊಳ್ಳಿ, ಇದರಲ್ಲಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊಳ್ಳಿ. ಒಂದೊಂದು ನಿಂಬೆಹಣ್ಣನ್ನು ನ್ಯೂಸ್ ಪೇಪರ್ನಲ್ಲಿ ಹಾಕಿಬಿಟ್ಟು ನೀವು ಮುದುಡಿ ಇಡಬೇಕು. ನೋಡಿ ಹೀಗೆ ಒಂದು ನಿಂಬೆಹಣ್ಣು ಹಿಡಿಸೋ ಅಷ್ಟು ಚಿಕ್ಕ ಪೇಪರ್ನ ತಗೊಳ್ಳಿ, ಅದರಲ್ಲಿ ನಿಂಬೆಹಣ್ಣನ್ನು ಇಟ್ಟುಬಿಟ್ಟು ಈ ತರಹ ಕವರ್ ಮಾಡ್ಕೊಂಡ್ಬಿಡಿ. ಇದೇ ರೀತಿ ಪ್ರತಿಯೊಂದು ನಿಂಬೆಹಣ್ಣನ್ನು ಪೇಪರ್ನಿಂದ ಕವರ್ ಮಾಡ್ತಾ ಹೋಗಿ. ಆಮೇಲೆ ಇವುಗಳನ್ನು ನೀವು ಒಂದು ಡಬ್ಬಿಯಲ್ಲಿ ಹಾಕಿಬಿಟ್ಟು ಫ್ರಿಜ್ನಲ್ಲಿ ಇಟ್ಟರೆ ನಿಂಬೆಹಣ್ಣು ಹದಿನೈದರಿಂದ ಇಪ್ಪತ್ತು ದಿನ ಅಷ್ಟೇ ಅಲ್ಲ, ತಿಂಗಳವರೆಗೂ ಕೂಡ ಚೆನ್ನಾಗಿ ಇರುತ್ತೆ. ಒಂದೊಂದೇ ನಿಂಬೆಹಣ್ಣು ಸಪ್ರೇಟಾಗಿ ಇಡೋದ್ರಿಂದ ಯಾವುದೇ ಒಂದು ನಿಂಬೆಹಣ್ಣು ಕೆಟ್ಟರೂ ಕೂಡ ಅದರಿಂದ ಇನ್ನೊಂದು ಕೆಡೋ ಚಾನ್ಸಸ್ ಇರೋದಿಲ್ಲ. ಈ ತರಹ ನೀವು ಫ್ರಿಡ್ಜ್ ಇಲ್ಲದಲ್ಲೇ ಹೊರಗಡೆ ಕೂಡ ಇಡಬಹುದು. ಫ್ರಿಡ್ಜ್ನಲ್ಲಿ ಇಡೋದಾದರೆ ಈ ತರಹ ಡಬ್ಬಿ ಒಳಗಡೆ ಇವುಗಳನ್ನೆಲ್ಲ ಜೋಡಿಸ್ಬಿಟ್ಟು ಇದನ್ನು ಮುಚ್ಚಿ ಇಟ್ಕೊಂಡ್ಬಿಡಿ. ನೀವು ಈ ಐಡಿಯಾ ಟ್ರೈ ಮಾಡಿ ನೋಡಿ, ಎಷ್ಟು ದಿನಗಳವರೆಗೆ ನಿಂಬೆಹಣ್ಣು ಫ್ರೆಶ್ ಆಗಿರುತ್ತೆ, ನಿಮಗೆ ಆಶ್ಚರ್ಯ ಆಗುತ್ತೆ. ಇನ್ನು ಪ್ರತಿದಿನ ಸ್ಕೂಲ್, ಕಾಲೇಜ್, ಆಫೀಸ್ಗೆ ನೀರು ತಗೊಂಡು ಹೋಗ್ತೀವಿ ಅಲ್ವಾ, ಅಂತಹ ಸ್ಟೀಲ್ ಬಾಟಲ್ ಒಳಗಡೆಗೆ ಕೆಲವೊಂದು ಸಲ ಒಂಥರ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲದೆ ಬೋರ್ ನೀರಾಗಿದ್ದರೆ ಇದ್ರ ಸುತ್ತ ನೋಡಿ ಈ ತರಹ ಬಿಳಿ ಕಲೆಗಳು ಕೂಡ ಕುತ್ಕೊಳ್ಳುತ್ತೆ. ಇದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನೀವು ಬಾಟಲ್ನ ಒಳಗಡೆಗೆ ಒಂದು ಸ್ವಲ್ಪ ನಿಂಬೆ ರಸ ಹಾಕಬೇಕು. ನೋಡಿ, ಅರ್ಧ ನಿಂಬೆ ಹಣ್ಣಲ್ಲಿ ಪೂರ್ತಿ ಏನು ಬೇಕಾಗಲ್ಲ, ಸ್ವಲ್ಪ ನಿಂಬೆ ರಸ ಸಾಕಾಗುತ್ತೆ. ಅದರ ನಂತರ ಒಂದು ಚಿಕ್ಕ ಕಪ್ನಲ್ಲಿ ನೀರನ್ನು ಹಾಕ್ಕೊಳ್ಳಿ. ಇದನ್ನೀಗ ಮುಚ್ಚಿಬಿಟ್ಟು ಬಾಟಲನ್ನು ಚೆನ್ನಾಗಿ ಶೇಕ್ ಮಾಡಿ. ನೋಡಿ, ಹೀಗೆ ಮಾಡೋದ್ರಿಂದ ನಿಂಬೆ ರಸ ಪೂರ್ತಿ ಬಾಟಲ್ನ ಒಳಗಡೆಗೆ ಹರಡ್ಕೊಳ್ಳುತ್ತೆ. ಆನಂತರ ಇದನ್ನು ಚೆಲ್ಲುವಾಗ ಇದರ ಸುತ್ತ ಬಿಳಿ ಕಲೆಗಳಾಗಿತ್ತಲ್ವ, ಅದನ್ನು ಕೂಡ ಇದೇ ನೀರಿನಿಂದ ತೊಳೆದ್ಕೊಂಡ್ಬಿಡಿ.
ಹಾಗೆಯೇ ಬಾಟಲ್ನ ಮುಚ್ಚಳವನ್ನು ಕೂಡ ನಿಂಬೆ ರಸ ಮಿಶ್ರಿತ ನೀರಿನಿಂದ ನೀವು ತೊಳ್ಕೊಂಡ್ರೆ ಇದರಲ್ಲಿ ಯಾವುದೇ ರೀತಿಯ ಬ್ಯಾಡ್ ಸ್ಮೆಲ್ ಉಳಿಯೋದಿಲ್ಲ. ನೋಡಿ, ವಾರದಲ್ಲಿ ಒಂದು ದಿನ ನೀವು ನೀರಿನ ಬಾಟಲ್ನ ಈ ರೀತಿ ತೊಳೆದಿಟ್ಕೊಂಡ್ಬಿಟ್ರೆ ವಾರ ಪೂರ್ತಿ ಮತ್ತೆ ನೀರು ತುಂಬಿಕೊಂಡು ಹೋಗೋಲಿಕ್ಕೆ ಉಪಯೋಗ ಆಗತ್ತೆ. ನೀವು ಈ ತರಹ ಬಾಕ್ಸ್ನಲ್ಲಿ ಬರುವ ಚಿಪ್ಸ್ಗಳನ್ನು ತಿಂದೇ ಇರ್ತೀರಿ ಅಲ್ವಾ? ತಿಂದ ನಂತರ ಈ ಡಬ್ಬಿನ ಏನು ಮಾಡ್ತೀರಾ? ಹಾಗೆ ಬಿಸಾಕ್ಬಿಡ್ತೀರಾ? ಆದರೆ ನಾನಿವತ್ತು ಈ ಡಬ್ಬಿಯಿಂದ ಒಂದು ಒಳ್ಳೆ ಉಪಯೋಗ ತೋರಿಸ್ತಾ ಇದ್ದೀನಿ. ಹೆಣ್ಣು ಮಕ್ಕಳಿಗಂತೂ ಈ ಐಡಿಯಾ ತುಂಬಾ ಇಷ್ಟ ಆಗುತ್ತೆ. ಏನು ಅಂತ ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡಿ. ಮೊದಲಿಗೆ ನೋಡಿ, ಚಿಪ್ಸ್ ಖಾಲಿ ಆದ ನಂತರ ಇದ್ರ ಒಳಗಡೆ ಯಾವುದೇ ರೀತಿ ಜಿಡ್ಡು ಇಲ್ಲದೆ ಇರೋ ಹಾಗೆ ಕ್ಲೀನ್ ಮಾಡ್ಕೊಳ್ಳಿ. ನಂತರ ಅದನ್ನು ಸೈಡಿಗೆ ಇಟ್ಬಿಟ್ಟು ನೋಡಿ, ಈ ತರಹ ಒಂದು ಗಿಫ್ಟ್ ರ್ಯಾಪರ್ ಉಪಯೋಗಿಸ್ತಾ ಇದ್ದೀನಿ. ಈ ತರಹದ್ದೇ ಆಗಬೇಕು ಅಂತೇನಿಲ್ಲ, ಗ್ಲಿಟರ್ ಶೀಟ್ ಉಪಯೋಗಿಸಬಹುದು, ಪ್ಲೇನ್ ಕಲರ್ ಪೇಪರ್ ಉಪಯೋಗಿಸಬಹುದು. ಈ ಡಬ್ಬಿಯ ಸೈಜಿಗೆ ಕರೆಕ್ಟಾಗಿ ಅಳತೆ ನೋಡ್ಕೊಂಡ್ಬಿಟ್ಟು ಇದನ್ನು ಕಟ್ ಮಾಡ್ಕೋಬೇಕು. ಇದರಲ್ಲೊಂದು ಟೇಪ್ನಿಂದ ರೋಸ್ ಮಾಡಿರೋದಿದೆ, ಅದನ್ನಿಲ್ಲಿ ನಾನು ಹಾಗೆ ಬಳಸ್ತಾ ಇದ್ದೀನಿ. ಅಳತೆ ಮಾಡಿದ ನಂತರ ನೋಡಿ, ಅದಕ್ಕೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಎಷ್ಟೊಂದು ಸಲ ಗಿಫ್ಟ್ ಪ್ಯಾಕ್ ಆಗಿದ್ದ ರ್ಯಾಪರ್ನ ಕೂಡ ಹಾಗೇನೆ ಚೆಲ್ಬಿಡ್ತೀವಿ ಅಲ್ವಾ? ನೋಡಿ, ಇಲ್ಲಿ ಆ ತರಹದ ಬಿಸಾಕುವ ರ್ಯಾಪರ್ ಕೂಡ ಉಪಯೋಗ ಆಗ್ತಾ ಇದೆ. ಈಗ ನೋಡಿ, ಡಬ್ಬಿಯ ಸೈಜ್ಗೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರುವಂತಹ ಗಿಫ್ಟ್ ರ್ಯಾಪರ್ನ ಒಳಗಡೆ ಭಾಗಕ್ಕೆ ಪೂರ್ತಿಯಾಗಿ ಅಂಟನ್ನು ಹಚ್ಚಬೇಕು. ಈಗ ನೋಡಿ, ಅಂಟು ಹಚ್ಚಿರುವಂತಹ ಗಿಫ್ಟ್ ರ್ಯಾಪರ್ಗೆ ಈ ಡಬ್ಬಿಯನ್ನು ಕರೆಕ್ಟಾಗಿ ನೋಡಿ ಇಟ್ಬಿಟ್ಟು ಈ ತರಹ ರೋಲ್ ಮಾಡ್ಕೋತಾ ಹೋಗಿ, ಅದರಿಂದ ಸುತ್ತಲಿಗೂ ಪೂರ್ತಿಯಾಗಿ ಅಂಟ್ಕೊಳ್ಳುತ್ತೆ. ನೋಡಿ, ಇಂತಹುಗಳನ್ನೆಲ್ಲ ನಾವು ಹಾಗೆ ಬಿಸಾಕ್ಬಿಡ್ತೀವಿ, ಅದ್ರ ಬದಲಿಗೆ ಈ ತರಹ ಉಪಯೋಗಿಸ್ಕೊಳ್ಬಹುದು. ಈಗ ನೋಡಿ, ಪೂರ್ತಿ ಒಂದು ಸುತ್ತಿಗೆ ರ್ಯಾಪರ್ನ ಸುತ್ತಿದ್ದಾಯಿತು. ಒಂದು ಕಡೆಗೆ ಕರೆಕ್ಟಾಗಿ ಎಡ್ಜ್ವರೆಗೂ ಸುತ್ತಿದ್ದೀವಿ, ಇನ್ನೊಂದು ಕಡೆ ರ್ಯಾಪರ್ ಹೀಗೆ ಸ್ವಲ್ಪ ಉಳಿದಿದೆ. ಅದನ್ನು ಕತ್ರಿಯಿಂದ ಸ್ವಲ್ಪ ಸ್ವಲ್ಪನಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಡಬ್ಬಿಯ ಒಳಗಡೆಗೆ ತೂರಿಸ್ಕೋಬೇಕು. ಈಗ ನೋಡಿ, ಡಬ್ಬಿ ರೆಡಿ ಆಯಿತು. ನೆಕ್ಸ್ಟ್ ಈಗ ಊದಿನ ಕಡ್ಡಿಯ ರೋಲ್ ಇರುತ್ತಲ್ವ, ಎಲ್ಲ ಊದಿನ ಕಡ್ಡಿಯ ಡಬ್ಬಿಗಳ ಒಳಗಡೆ ಈ ತರಹ ಒಂದು ರೋಲ್ ಇರುತ್ತೆ ನೋಡಿ. ಅದನ್ನು ಈ ಡಬ್ಬಿ ಒಳಗಡೆ ಹಾಕಿ ಕರೆಕ್ಟ್ ಸೈಜ್ ನೋಡ್ಕೊಳ್ಳಿ. ಇದ್ರ ಒಳಗಡೆ ಹೋಗ್ಬಿಟ್ಟು ಕ್ಯಾಪ್ ಹಾಕೋದಕ್ಕೆ ಬರಬೇಕು. ಅಷ್ಟು ಲೆವೆಲ್ಲಿಗೆ ಊದಿನ ಕಡ್ಡಿ ರೋಲನ್ನು ನೀವು ಕಟ್ ಮಾಡ್ಕೋಬೇಕಾಗತ್ತೆ.
ಇಲ್ಲಿ ನೋಡಿ, ನಾನು ತಗೊಂಡಿರೋ ರೋಲು ಸ್ವಲ್ಪ ಉದ್ದ ಜಾಸ್ತಿ ಇದೆ, ಹಾಗಾಗಿ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಈಗ ನೋಡಿ, ಈ ರೋಲ್ ಕರೆಕ್ಟಾಗಿ ಡಬ್ಬಿ ಒಳಗಡೆ ಹೋಗುತ್ತೆ. ಹಾಗೇನೆ ಇದರ ಕ್ಯಾಪ್ ಕೂಡ ಹಾಕೋದಕ್ಕೆ ಬರುತ್ತೆ. ಈಗ ಈ ಊದಿನ ಕಡ್ಡಿಯ ರೋಲ್ಗೂ ಕೂಡ ಗಿಫ್ಟ್ ರ್ಯಾಪರ್ನ ಸುತ್ತಬೇಕು. ಸೇಮ್ ಎರಡಕ್ಕೂ ಒಂದೇ ಬಳಸಬೇಕು ಅಂತೇನಿಲ್ಲ, ನಿಮ್ಮ ಇಷ್ಟ. ಹಾಗೇನೆ ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದನ್ನು ಕೂಡ ಬಳಸಬಹುದು. ಈಗ ಇದೆರಡೂ ರೆಡಿ ಆಯಿತು. ಇದನ್ನು ಏನಪ್ಪ ಮಾಡೋದು ಅನ್ಕೋತಾ ಇದ್ದೀರಾ? ಬನ್ನಿ ತೋರಿಸ್ತೀನಿ. ನೋಡಿ, ಇದರಲ್ಲಿ ನಿಮ್ಮ ಬಳೆಗಳಿರುತ್ತಲ್ವ, ಅದನ್ನು ಈ ತರಹ ಊದಿನ ಕಡ್ಡಿಯ ರೋಲ್ ಒಳಗಡೆಗೆ ಹಾಕ್ತಾ ಬನ್ನಿ. ಈ ರೋಲ್ ಎಷ್ಟು ಬಳೆಗಳನ್ನು ಇಡಿಸುತ್ತೋ ಅಷ್ಟನ್ನು ಕೂಡ ಹಾಕಬಹುದು. ಹೆಚ್ಚು ಕಡಿಮೆ ಮೂರು ಡಜನ್ ಬಳೆಗಳಾದರೂ ಇದರಲ್ಲಿ ಹಿಡಿಸುತ್ತೆ. ಎಲ್ಲ ಬಳೆಗಳನ್ನು ಇದರೊಳಗಡೆ ಹಾಕಿದ ನಂತರ ಈ ರೋಲನ್ನು ಈ ರೀತಿಯಾಗಿ ಡಬ್ಬಿ ಒಳಗಡೆಗೆ ಸೇರಿಸಿ ಅದರ ಮೇಲ್ಗಡೆಗೆ ಇದರ ಕ್ಯಾಪ್ ಇತ್ತಲ್ವ, ಅದನ್ನು ಹಾಕಿಬಿಡಿ. ನೋಡಿ, ಈಗ ಎಲ್ಲ ಬಳೆಗಳು ಡಬ್ಬಿ ಒಳಗಡೆಗೆ ಸೇಫ್ ಆಗಿದೆ. ನೀವು ಎಲ್ಲಿಗಾದರೂ ಊರುಗಳಿಗೆ ಹೋಗೋವಾಗ ಈ ತರಹ ಬಳೆಗಳನ್ನು ತೆಗೆದುಕೊಂಡು ಹೋಗೋದ್ರಿಂದ ಯಾವ ಬಳೆನೂ ಒಡೆಯೋದಿಲ್ಲ. ಅಥವಾ ಯಾರಿಗಾದರೂ ಬಳೆಗಳನ್ನು ಗಿಫ್ಟಾಗಿ ಕೊಡುವಾಗ ಕೂಡ ಈ ತರಹ ಡಬ್ಬಿನ ಬಳಸಬಹುದು. ನಾವು ಇದ್ರ ಮೇಲ್ಗಡೆಗೆ ಗಿಫ್ಟ್ ರ್ಯಾಪರ್ನೇ ಬಳಸಿರೋದ್ರಿಂದ ನೋಡೋದಕ್ಕೂ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಅಲ್ವಾ? ನೋಡಿ, ಬೇಕನ್ನಿಸ್ದಾಗ ಹೀಗೆ ನೀವು ಕ್ಯಾಪನ್ನು ತೆಗೆದುಬಿಟ್ಟು ಆ ರೋಲನ್ನು ಹೊರಗಡೆಗೆ ತೆಗೆದುಕೊಂಡ್ರೆ ಸಾಕು, ಜೊತೆಗೆ ಎಲ್ಲ ಬಳೆಗಳು ಕೂಡ ಬಂದು ಬಿಡುತ್ತೆ. ನೋಡಿ, ಇಡೋದು ತೆಗೆಯೋದು ಕೂಡ ತುಂಬ ಸುಲಭವಾಗಿದೆ. ನಿಮ್ಮೆಲ್ಲರಿಗೂ ಖಂಡಿತ ಈ ಐಡಿಯಾ ಇಷ್ಟ ಆಗಿರುತ್ತೆ ಅಲ್ವಾ? ನೆಕ್ಸ್ಟ್ ಟೈಮ್ ನೀವು ಯಾರಿಗಾದರೂ ಗಿಫ್ಟ್ ಕೊಡೋವಾಗ ಇದೇ ರೀತಿ ಬಳೆಗಳನ್ನು ಪ್ಯಾಕ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. ಧನ್ಯವಾದಗಳು.